ವಿಟಮಿನ್ ಡಿ ತ್ರೀ ಅಂತ ಹೇಳ್ಬಿಟ್ಟು ಅದನ್ನ ಮಕ್ಕಳಲ್ಲಿ ಏನೋ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಆಯಿಲ್ ಹಾಕಿ ಮಸಾಜ್ ಮಾಡಲಿಲ್ಲ. ಮಕ್ಕಳ ಮೂಳೆಗಳು ಸದೃಢವಾಗ್ತವೆ. ಮರಿಬೇಡಿ, ಅಲ್ರಾಮ್ ಇಟ್ಕೊಂಡ್ಬಿಟ್ಟು ಎರಡು ಫೈವ್ ಪಾಯಿಂಟ್ ಫೈವ್ ಮಂತ್ ಆಗ್ಬೇಕಾದ್ರೆ ಮಕ್ಳಿಗೆ ಸ್ವಲ್ಪ ಊಟ. ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra shetty. ಹೇಗಿದ್ದಾರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ನಿಮಗೆ ನನ್ನ ತಮ್ನೈಲ್ ನೋಡಿದ್ರೇನೆ ಅರ್ಥ ಆಗಿರ್ಬೋದು ನಾನು ಯಾವ ರೀತಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಹೌದು, ಇವತ್ತು ಮಕ್ಕಳ ಬಗ್ಗೆ, ಮಕ್ಕಳಿಗೆ ಯಾವ ರೀತಿ ಮಸಾಜ್ ಮಾಡ್ತಾ ಇದ್ದೆ ಅದ್ರ ಬಗ್ಗೆ ನಿಮಗೆ ಹೇಳೋಣ ಅಂತ ಹೇಳ್ಬಿಟ್ಟು. ಯಾರಾದ್ರೂ ನನ್ನ ಚಾನಲ್ ಅನ್ನ ಮೊದಲಿಗೆ ನೋಡ್ತಿರೋರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮೊದಲಿಗೆ ಮಕ್ ನಮಗೆ ಡೆಲಿವರಿ ಆದ್ಮೇಲೆ it's all depend ಅಂತ ಅಂದ್ರೆ ಡಿಪೆಂಡ್ ಆಗುತ್ತೆ ನೀವು ಸಿ ಸೆಕ್ಷನ್ ಆಗಿದ್ದೀರಾ ಇಲ್ಲ ನಾರ್ಮಲ್ ಡೆಲಿವರಿ ಆಗಿದ್ದೀರಾ ಅಂತ ಹೇಳ್ಬಿಟ್ಟು. ನನ್ನ ಕೇಸಲ್ಲಿ ನಾನು ಹಾಸ್ಪಿಟಲ್ ಮೂರ್ ತ್ರೀ ಡೇಸ್ ಇದ್ದೆ. ಮೂರು ದಿನ ಆದ ಮೇಲೆ ಮನೆಗೆ ಬಂದಾಗ ಸ್ಟಾರ್ಟಿಂಗ್ ಅಲ್ಲಿ ನಾನು ಆಯಿಲ್ ಹಾಕಿ ಮಸಾಜ್ ಮಾಡಲಿಲ್ಲ. ಅದ್ರ ಬದಲಿಗೆ ನಾನು ದೇಸಿ ತುಪ್ಪ ಇದೆಯಲ್ಲ ಅದನ್ನ ಯೂಸ್ ಮಾಡ್ಕೊಂಡು ಮಸಾಜ್ ಮಾಡ್ತಾ ಇದ್ದೆ ಮಗುಗೆ. ನನಗೆ ಯಾರೋ ಹೇಳಿದ್ದು ಅಂದ್ರೆ ಹಿಂದೆ ಎಲ್ಲ ಹಾಗೇನೆ ತುಪ್ಪ ಹಾಕ್ಬಿಟ್ಟು ಮಸಾಜ್ ಮಾಡ್ತಾ ಇದ್ರಂತೆ. ಹಾಗಾಗಿ ನಾನು ಕೂಡ ನನ್ನ ಎರಡು ಮಕ್ಕಳಿಗೆ ತುಪ್ಪ ಹಾಕಿದ್ದೆ. ತುಪ್ಪ ಹಾಕೋದ್ರಿಂದ ಏನ್ ಬೆನಿಫಿಟ್ ಗೊತ್ತಾ? ನಿಮ್ಮ ಮಕ್ಕಳ ಮೂಳೆಗಳು ಸದೃಢವಾಗ್ತವೆ, ಹಾಗೇನೆ ಸ್ಕಿನ್ ತುಂಬಾ ಚೆನ್ನಾಗಿ ಶೈನ್ ಆಗುತ್ತೆ. ತುಪ್ಪದಲ್ಲಿರುವಂತಹ ಮಾಯಶ್ಚರೈಸರ್ ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ನನ್ನ ಎರಡು ಮಕ್ಕಳಿಗೆ ಹಾಕಿದ್ದೀನಿ, ನಿಜವಾಗ್ಲೂ ಹೌದು, ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಯಾವ ರೀತಿ ನಾನು ಮಸಾಜ್ ಮಾಡ್ತಾ ಇದ್ದೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಆದ ತಕ್ಷಣ ಸ್ನಾನ ಮಾಡ್ಬೇಕಾದ್ರೆ ಮುಂಚೆ ಮಗುಗೆ ಚೆನ್ನಾಗಿ ಮಸಾಜ್ ಮಾಡ್ತಿದ್ದೆ. ಹಾಗೇನೆ ಮಸಾಜ್ ಮಾಡಿ ಕ್ವಿಕ್ ಆಗಿ ಹೋಗಿ ಸ್ನಾನ ಮಾಡಿಸ್ತಾ ಇರ್ಲಿಲ್ಲ ಮಗುಗೆ. ಹಾಗೆ ಅದರ ಮೈಯಲ್ಲಿ ಬಿಡ್ತಾ ಇದ್ದೆ ಒಂದು ಅರ್ಧ ಗಂಟೆ ತನಕ. ಎಳೆ ಬಿಸಿಲಿರುತ್ತಲ್ವಾ, ಅದ್ರಲ್ಲಿ ಕೂಸ್ಕೋತಾ ಇದ್ದೆ. ಇಲ್ಲ ಅಂತಂದ್ರೆ ಮನೆಯಲ್ಲೇ ನಿದ್ದೆ ಮಾಡಿರ್ತಾ ಇರ್ತಾ ಇದ್ರು ಮಕ್ಕಳು. ಹಾಗೇನೆ ಮಲಗಿಸ್ತಾ ಇದ್ದೆ ಅವರನ್ನ, ಒಂದು ಶಾಲ್ ಏನಾದ್ರೂ ಹಾಕ್ಬಿಟ್ಟು ಮಲಗಿಸ್ತಾ ಇದ್ದೆ. ಚೆನ್ನಾಗಿ ಅದು ಮೈಗೆಲ್ಲ ಹಿಡಿತಾ ಇತ್ತು. ಆಮೇಲೆ ಉಗುರು ಬೆಚ್ಚಗಿನ ನೀರಿರುತ್ತಲ್ವಾ, ಅದ್ರಲ್ಲಿ ಚೆನ್ನಾಗಿ ಸ್ನಾನ ಮಾಡ್ತಿದ್ದೆ. ಸ್ನಾನ ಮಾಡ್ಬೇಕಾದ್ರೆ ಮಕ್ಳಿಗೆ ನಿದ್ದೆ ಬರ್ತಾ ಇತ್ತು. ಮೊದಲಿಗೆ ನಾನು ಈ ರೀತಿಯಾಗಿ ಮಾಡ್ತಿದ್ದೆ. ಈ ಒಂದು ಮಗುಗೆ ಒಂದು ಒಂದೂವರೆಯಿಂದ ಎರಡು ತಿಂಗಳಾಗೋ ತನಕ ಬೆಳಿಗ್ಗೆ ಮಾತ್ರ ಮಸಾಜ್ ಮಾಡ್ತಾ ಇದ್ದೆ. ತುಪ್ಪದಲ್ಲಿ ಮಸಾಜ್ ಮಾಡಿಬಿಟ್ಟು ಸ್ನಾನ ಮಾಡಿಸ್ತಿದ್ನ. ಆಮೇಲೆ ಎರಡು ತಿಂಗಳಾದ ಮೇಲೆ ಮಗುಗೆ ಎರಡು ಸಲ ಮಸಾಜ್ ಮಾಡ್ತಿದ್ದೆ. ಮೊದಲಿಗೆ ಬೆಳಿಗ್ಗೆ ಮಸಾಜ್ ಮಾಡ್ತಾ ಇದ್ದೆ. ತುಪ್ಪನ ನಾನು ಒಂದ್ ತಿಂಗಳ ತನಕ ಯೂಸ್ ಮಾಡಿದ್ದೆ ಅಷ್ಟೇ. ಆಮೇಲೆ ಕೋಕೋನೆಟ್ ಆಯಿಲ್, ಕೋಕೋನೆಟ್ ಆಯಿಲ್ಗೆ ಮಸ್ಟರ್ಡ್ ಹಾಕಿ ಅದು ಪಟಪಟ ಅಂತ ಹೊಟ್ಟತ್ತಲ್ವಾ, ಆವಾಗ ಅದನ್ನ ಮಗುಗೆ ಉದ್ದುತ್ತಾ ಇದ್ದೆ ಅಷ್ಟೇ, ಅದನ್ನ ಹಚ್ಚುತ್ತಾ ಇದ್ದೆ ಅಷ್ಟೇ. ಹಾಗೇನೆ ಸಾಯಂಕಾಲ ಏನ್ ಮಾಡ್ತಿದ್ದೆ ಗೊತ್ತಾ, ಈ ಹಿಮಾಲಯ ಅವರದ್ದು ಒಂದು ಆಯಿಲ್ ಬರುತ್ತೆ, ಅದು ತುಂಬಾನೇ ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಮಗುಗೂ ನೀವು ಮಸಾಜ್ ಮಾಡಿ ಸ್ನಾನ ಏನು ಮಾಡಿಸೋದು ಬೇಡ, ಮಾಡಿಸ್ಬಾರ್ದು. ನಾನು ಸಾಯಂಕಾಲ ಎಲ್ಲ ಮಾಡಿಸ್ತಾ ಇರ್ಲಿದ್ದು, ಡೈಲಿ ಒಂದ್ಸಲ ಮಾಡಿಸಿದ್ದು. ಟಿಲ್ ಅವಳಿಗೆ ಒಂದು ಆರು ತಿಂಗಳಾಗೋ ತನಕ ಹೀಗೆ ಮಾಡುತ್ತಾ ಮಾಡ್ತಾ ಇದ್ದೆ. ಒಂದು ನಾಲ್ಕೈದು ಗಂಟೆ ಮೇಲೆ ಮತ್ತೆ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಮತ್ತೆ ಮಲ್ ಮಲಗಿಸ್ತಾ ಇದ್ದೆ. ನೀವು ನೋಡಿ ಬೇಕಾದ್ರೆ ಮಕ್ಕಳು ಸಿಕ್ಕಾಪಟ್ಟೆ ಸಂಜೆ ಟೈಮಲ್ಲಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂತಂದ್ರೆ ಮೇಯ್ನ್ ಕಾರಣ ಅಂತಂದ್ರೆ ಅವರಿಗೆ ಕಾಲಿಕ್ ಪೇನ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಆ ಟೈಮಲ್ಲಿ ನೀವು ಮಸಾಜ್ ಕೊಟ್ಟಾಗ ಮಕ್ಕಳು ತುಂಬಾ ರಿಲೀಫ್ ಫೀಲ್ ಆಗ್ತಾರೆ ಅಲ್ವಾ. ಹಾಗೆ ನಾನು ಎಂತ ಮಾಡ್ತಿದ್ದೆ ಅಂತಂದ್ರೆ, ಈ ಚಂಡಿ ಬಟ್ಟೆ ಇರುತ್ತಲ್ವಾ, ಅಂದ್ರೆ ಉಗುರು ಬೆಚ್ಚಗಿನ ನೀರಿನಲ್ಲಿ ಅದ್ದಿ ಅದನ್ನ ಜಸ್ಟ್ ಮೈಗೆ ಹೀಗೆ ಉದ್ದು ಬಿಟ್ಟು ಮಸಾಜ್ ಮಾಡಿದ್ದು. ಸ್ನಾನ ಎಲ್ಲ ಮಾಡಿಸ್ತಾ ಇರ್ಲಿಲ್ಲ ಇತ್ತು ಸಂಜೆ. ಹಾಗೆ ಇನ್ನೊಂದು ಏನಂತ ಅಂದ್ರೆ, ಮಕ್ಕಳಿಗೆ ಕರೆಕ್ಟ್ ಆಗಿ ಎರಡು ಗಂಟೆಗೊಮ್ಮೆ ಬ್ರೆಸ್ಟ್ ಫೀಡ್ ನೀವು ಮಾಡಲೇಬೇಕು. ಅದಕ್ಕೆ ಅಲ್ರಾಮ್ ಇಟ್ಕೋತೀರೋ ಇಲ್ಲ ಏನಾದ್ರೂ ಪರವಾಗಿಲ್ಲ, ಡೇ ಟೈಮಲ್ಲಿ ಹೇಗೂ ನಿಮಗೆ ಗೊತ್ತಾಗುತ್ತೆ, ಬಟ್ ನೈಟ್ ಟೈಮಲ್ಲಿ ಒಂದು ವೇಳೆ ನಿಮಗೆ ನಿದ್ದೆ ಬಂತು ಅಂತ ಅಂದ್ರೂ ಕೂಡ ಮರಿಬೇಡಿ, ಅಲ್ರಾಮ್ ಇಟ್ಕೊಂಡ್ಬಿಟ್ಟು ಎರಡು ಗಂಟೆಗೊಮ್ಮೆ ಚೆನ್ನಾಗಿ ಮಗುನ ನಿದ್ದೆಯಿಂದ ಏಳಿಸಿ ಅವಕ್ಕೆ ಕುಡಿಸಿ ಮಲಗಿಸಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಮಕ್ಕಳು ಚೆನ್ನಾಗಿ ಬೆಳೀತಾರೆ, ದಷ್ಟಪುಷ್ಟವಾಗಿ ಬೆಳೀತಾರೆ. ಹಾಗೇನೆ ಮೇಯ್ನ್ ಆಗಿ ಮಕ್ಕಳಿಗೆ ನಿದ್ದೆ ಬೇಕು. ಆಲ್ಮೋಸ್ಟ್ ಅವರು ನಿದ್ದೆಯಲ್ಲೇ ಇರ್ತಾರೆ. ನೀವು ಏಳಿಸ್ಬೇಡಿ, ಮಕ್ಕಳು ಅಳ್ತಾ ಇದ್ರೆ ಅವರಿಗೆ ಕುಡಿಸ್ಬಿಟ್ಟು ನಿದ್ದೆ ಮಾಡಿಸಿ, ಆದಷ್ಟು ನಿದ್ದೆ ಮಾಡಿಸಿ ಮಗುಗೆ. ಎರಡು ತಿಂಗಳ ತನಕನೂ ಮಗು ಚೆನ್ನಾಗಿ ನಿದ್ದೆ ಮಾಡಬೇಕು, ಆಗ ಅವ್ರ ಬೆಳವಣಿಗೆ ತುಂಬಾ ಚೆನ್ನಾಗ್ ಆಗತ್ತೆ. ಇನ್ನು ಮಗುಗೆ ನಿಮ್ಗೆ ಗೊತ್ತಿರೋ ಹಾಗೇನೆ ಆರು ತಿಂಗಳ ತನಕ ಊಟ ಏನು ಕೊಡೋದಿಲ್ಲ ಅಲ್ವಾ. ನಾನೇನ್ ಮಾಡಿದೆ ಅಂದ್ರೆ ಫೈವ್ ಪಾಯಿಂಟ್ ಫೈವ್ ಮಂತ್ ಆಗ್ಬೇಕಾದ್ರೆ ಮಕ್ಳಿಗೆ ಸ್ವಲ್ಪ ಊಟ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸಿಕ್ಸ್ ಮಂತ್ ತನಕ ವೆಯ್ಟ್ ಮಾಡ್ಲಿಲ್ಲ ಇತ್ತು, ಹಾಗಾಗಿ. ಬಟ್ ಸಿಕ್ಸ್ ಮಂತ್ ತನಕ ಊಟ ಕೊಡಬಾರ್ದು ಅಂತ ಡಾಕ್ಟರು ಹೇಳ್ತಾರಲ್ವಾ. ಸೊ ಅವರಿಗೆ ಕರೆಕ್ಟಾಗಿ ಹಾಲಂತೂ ನೀವು ಕೊಡ್ಲೇಬೇಕು, ಅದನ್ನ ಮಿಸ್ ಮಾಡಬಾರ್ದು. ಮಕ್ಕಳಿಗೆ ಹೇಗೆ ವಿಟಮಿನ್ಸ್ ಇರ್ಬೋದು ಅದೆಲ್ಲ ಹೇಗೆ ಹೋಗುತ್ತೆ ಹೇಳಿ, ನೀವು ತಿನ್ನೋ ಆಹಾರದಿಂದನೇ ಹೋಗಬೇಕು. ಹಾಗಾಗಿ ನೀವು ನೋಡಿಕೊಂಡು ಹಣ್ಣಿರ್ಬೋದು, ಇಲ್ಲ ಅಂತ ಅಂದ್ರೆ ಮೇಯ್ನ್ ಆಗಿ ಟ್ಯಾಬ್ಲೆಟ್ ಡಾಕ್ಟರ್ ಹೇಳಿರ್ತಾರೆ, ಅದು ಐರನ್ ಟ್ಯಾಬ್ಲೆಟ್ ಇರ್ಬೋದು, ವಿಟಮಿನ್ ವಿಟಮಿನ್ ಟ್ಯಾಬ್ಲೆಟ್ಸ್ ಎಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ಡಾಕ್ಟರ್ ಕೊಡ್ತಿರ್ತಾರಲ್ವಾ, ಅದನ್ನ ನೀವು ಖಂಡಿತವಾಗ್ಲೂ ಮಿಸ್ ಮಾಡದೆ ತಗೊಳ್ಳಿ. ಯಾಕಂತಂದ್ರೆ ನೀವು ಅದನ್ನ ತಗೊಳ್ಳೋದ್ರಿಂದ ಅದು ಹಾಲಿನ ಮುಖಾಂತರ ಮಕ್ಕಳಿಗೆ ಹೋಗುತ್ತೆ, ಮಕ್ಕಳಿಗೆ ಕೊಡೋದಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ಇದೊಂದು ಹೆಲ್ಪ್ಫುಲ್ ಆಗುತ್ತೆ ಮಕ್ಕಳ ಬೆಳವಣಿಗೆಗೆ. ಹಾಗೆ ಇನ್ನೊಂದು ಏನಂತ ಹೇಳಿದ್ರೆ, ಮಕ್ಕಳಿಗೆ ಡಾಕ್ಟರ್ ರೆಕಮೆಂಡ್ ಮಾಡ್ತಾರೆ, ಮಕ್ಕಳ ಡಾಕ್ಟ್ರೇನೆ ಹೇಳಿ ಒಂದು ವಿಟಮಿನ್ ಡಿ ತ್ರೀ ಅಂತ ಹೇಳ್ಬಿಟ್ಟು ಅದನ್ನ ಸಿರಪ್ ತರ ಇರುತ್ತೆ, ಅದನ್ನ ಕೊಡಿ ಅಂತ ಹೇಳ್ತಾರೆ. ಡ್ರಾಪರ್ ಅಲ್ಲಿ ಡ್ರಾಪ್ ಹಾಕ್ಬಿಟ್ರೆ ಆಯ್ತು. ಅದು ನನಗೆ ಹಾಸ್ಪಿಟ್ಲಲ್ಲೇ ಕೊಟ್ಟಿದ್ದಾರೆ, ಸೊ ಅದನ್ನ ನಾನು ಹಾಕಿದ್ದೆ. ಒಂದ್ ವೇಳೆ ನಿಮಗೆ ಕೊಟ್ಟಿಲ್ಲ ಅಂತಂದ್ರೆ ನೀವು ನಿಮ್ಗೆ ಎಲ್ಲಿ ಮಕ್ಕಳ ಡಾಕ್ಟರ್ ಇರ್ತಾರೆ ನೋಡಿ, ಅಲ್ಲಿ ಹೋಗಿ ಅವರಲ್ಲಿ ಕೇಳಿ ಅದನ್ನ ಹಾಕೊಳ್ಳಿ. ಹಾಗೇನೆ ಇನ್ನೊಂದು ಏನಂತ ಅಂದ್ರೆ, ಒಂದು ಎರಡು ತಿಂಗಳಿಗೊಮ್ಮೆ ಖಂಡಿತವಾಗ್ಲೂ ಮಕ್ಕಳನ್ನ ಮಕ್ಕಳ ಡಾಕ್ಟರ್ ಹತ್ರ ಹೋಗಿ ನೀವು ಚೆಕಪ್ ಮಾಡ್ಕೊಳ್ಬೇಕು. ಯಾಕೆ ಗೊತ್ತಾ, ಮಕ್ಕಳ ಬೆಳವಣಿಗೆ ಇರ್ಬೋದು, ಏನೇ ಪ್ರಾಬ್ಲಮ್ ಇದ್ರು ಅವ್ರು ಹೇಳ್ತಾರೆ. ಇದು ನನ್ನ ಅನುಭವ. ಏನಂತಂದ್ರೆ, ನನ್ನ ದೊಡ್ಡ ಮಗುವಿಗೆ ಹುಟ್ಟಿದಾಗ ಅವಳದು ಹೊಕ್ಕಳಲ್ಲಿ ಏನೋ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹೊಕ್ಕಳು ಉದ್ರಿ ಹೋಗುತ್ತೆ ಅಲ್ವಾ, ಆ ಟೈಮಲ್ಲಿ ಮೋಸ್ಟ್ಲಿ ಅದು ನೀರು ತಾಗಿದೆ ಅಂತ ಅನ್ಸುತ್ತೆ, ನನಗೆ ಅಷ್ಟು ಗೊತ್ತಿರ್ಲಿಲ್ಲ ಇತ್ತು, ನೀರು ತಾಗಬಾರ್ದು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಅದು ಡ್ರೈ ಇರ್ಲಿಲ್ಲ ಇತ್ತು. ಸೊ ಹಾಗಾಗಿ ನಾನು ಡಾಕ್ಟರ್ ಹತ್ರ ಚೆಕಪ್ ಹೋದಾಗ್ಲೇ ನಂಗೆ ಗೊತ್ತಾಗಿದ್ದು ಮಗುಗೆ ಈ ತರ ಸಮಸ್ಯೆ ಆಗಿತ್ತು ಅಂತ ಹೇಳ್ಬಿಟ್ಟು. ಮಕ್ಕಳು ಅಳ್ತಾವೆ ಬಿಟ್ರೆ ಯಾಕೆ ಅಳ್ತಾರೆ ಏನು ಅಂತ ಮಕ್ಳಿಗೆ ಹೇಳೋದಕ್ಕೆ ಬರೋದಿಲ್ಲ, ನಮಗೂ ಕೂಡ ಅರ್ಥ ಆಗೋದಿಲ್ಲ. ಸುಮ್ಮನೆ ನಾವು ಟೆನ್ಷನ್ ಮಾಡ್ಕೋತೀವಿ ಬಿಟ್ರೆ ಏನಾಯ್ತು ಅಂತ ಗೊತ್ತಾಗ್ಬೇಕಾದ್ರೆ ನಾವು ಡಾಕ್ಟರ್ ಹತ್ರನೇ ಹೋಗ್ಬೇಕಾಗತ್ತೆ. ಸೊ ನನಗೆ ಡಾಕ್ಟರ್ ನೋಡಿ ಅದಕ್ಕೆ ಏನೇನ್ ಮಾಡಬೇಕು ಅಂತ ಹೇಳಿ ಎಲ್ಲ ಮಾಡಿದ ಮೇಲೆ ನನ್ನ ಮಗು ಅಳೋದು ನಿಲ್ಲಿಸ್ತು ಅಂಡ್ ಅವಳದ್ದು ಅದು ಎಲ್ಲ ಪ್ರಾಬ್ಲಮ್ ಇತ್ತಲ್ಲ ಎಲ್ಲ ಕ್ಯೂರ್ ಆಯ್ತು. ಹಾಗಾಗಿ ಮಕ್ಕಳ ಡಾಕ್ಟರ್ ಹತ್ರ ಹೋಗೋದನ್ನ ಯಾವತ್ತಿಗೂ ಮರೆಯೋದಕ್ಕೆ ಹೋಗಬೇಡಿ. ಇನ್ನೊಂದು ಏನಂತ ಹೇಳಿದ್ರೆ, ನಾನು ಮಗುಗೆ ಡೈಲಿ ತಲೆ ಸ್ನಾನ ಮಾಡಿಸ್ತಾ ಇದ್ದೆ. ತಲೆ ಸ್ನಾನ ಇರ್ಬೋದು, ಮೈ ಸ್ನಾನ ಇರ್ಬೋದು, ಫುಲ್ ಮಾಡಿಸ್ತಾ ಇದ್ದೆ. ಇದರಿಂದ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ವು. ಸೊ ಸ್ವಲ್ಪ ಮಕ್ಕಳು ಏನಾದ್ರೂ ತುಂಬಾ ಅಳ್ತಾ ಇದ್ರೆ ಇದೆಲ್ಲ ಮಾಡೋದ್ರಿಂದ ನಿಜವಾಗ್ಲೂ ತುಂಬಾ ರಿಲೀಫ್ ಸಿಗುತ್ತೆ. ಹಾಗೇನೆ ಇನ್ನು ಏನಾದ್ರೂ ನಿಮ್ಗೆ ಇನ್ಫಾರ್ಮೇಶನ್ ಬೇಕು ಅಂತ ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನನ್ಗೆ ಏನ್ ಗೊತ್ತಿದೆಯೋ ನಾನು ಅದನ್ನ ನಿಮ್ ಜೊತೆ ಹಂಚ್ಕೋತೀನಿ. ಹಾಗೆ ನನ್ಗೆ ಏನ್ ಗೊತ್ತಿಲ್ವೋ ನಾನು ಬೇರೆಯವ್ರ ಹತ್ರ ಕೇಳ್ಕೊಂಡು ತಿಳ್ಕೊಂಡು ಆಮೇಲೆ ನಿಮ್ ಜೊತೆ ಹಂಚ್ಕೋತೀನಿ, ಆಯ್ತಾ? ಹಾಗೇನೆ ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ.
ನಿಮಗೆ ಏನಾದರೂ ಕ್ವೆರೀಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಧನ್ಯವಾದಗಳು.